ನಮ್ಮ ಪ್ರೀತಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ಇಂದಿರಾ ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ನಾನಿವತ್ತು ಮೊದಲನೇ ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಕಾಫಿ ಮಾಡೋದ್ರಿಂದ, ನಾನು ಹಾಲು ಕಾಯಿಸೋದ್ರಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ನನ್ನ ಹಳೆ ವಿಡಿಯೋನ ನೋಡಿ ಅಭಿನಂದಿಸಿದ್ದೀರಾ, ಮತ್ತು ನಮಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕ ಕಮೆಂಟ್ಸ್ ಮಾಡಿದ್ದೀರಾ, ನನಗೆ ಸಹಾಯ ಮಾಡಿದ್ದೀರಾ. ಅದೇ ರೀತಿ ಇದಕ್ಕೂ ನಾನು ನಿಮ್ಮ ಪ್ರೀತಿ ವಿಶ್ವಾಸ ನಮಗಿರಬೇಕೆಂದು ನಾನು ಕೇಳ್ಕೊಳ್ತಾ ಇದ್ದೀನಿ. ನಾನು ಇವಾಗ ಮೊದಲನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಕಾಫಿ ಮಾಡಿದ್ದೆ, ಕಾಫಿ ಆಗಿದೆ. ಕಾಫಿ ಮಾಡಿದಾದಮೇಲೆ ಬೆಳಗ್ಗೆನ ಕಾಫಿ ಮುಗಿದಾದಮೇಲೆ ನಾನು ಇವಾಗ ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ವಿಡಿಯೋನೇ ಮಾಡ್ತಿದ್ದೀನಿ, ನನಗೆ ವಿಡಿಯೋ ಮಾಡೋದಕ್ಕೆ ಸರಿಯಾಗಿ ಗೊತ್ತಿಲ್ಲ ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ. ನೋಡಿ, ನಾನು ಉಪ್ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ನಾನು ಇವಾಗ ರವೆ ಹುರ್ಕೊಳ್ತಾ ಇದ್ದೀನಿ. ರವೆ ಹುರ್ಕೊಂಡಿದ್ದಾದಮೇಲೆ ನಾನಿವಾಗ ಬೆಳಗ್ಗೆ ತುಂಬ ಬ್ಯುಸಿ ಇರುತ್ತೆ, ನಾನು ಇವತ್ತು ಸ್ವಲ್ಪ ಜನಕ್ಕೆ ಮಾಡ್ತಿದ್ದೀನಿ. ನಮ್ಮ ಮನೇಲಿ ಅರ್ಧ ಜನ ಉಪ್ಪಿಟ್ಟು ತಿಂತಾರೆ, ಅರ್ಧ ಜನ ಉಪ್ಪಿಟ್ಟು ತಿನ್ನೋದಿಲ್ಲ. ನೋಡಿ, ಇವಾಗ ನಮ್ಮ ಸೊಸೆ ಹಾಲು ಕಾಯಿಸ್ತಾ ಇದ್ದಾಳೆ. ಹಾಲು ಕಾಯಿಸಿ ಕಾಫಿ ಎಲ್ಲರಿಗೂ ಕಾಫಿ ಮಾಡ್ತಿದ್ದಾಳೆ. ನೋಡಿ, ನಾನು ಇವಾಗ ಬಾ ಬಾಣಲಿ ರವೆ ಹುರಿದಾಯ್ತು ರವೆ ಹುರಿದಾಯ್ತು ಇನ್ನೊಂದು ಬಾಣಲಿ ತಗೊಂಡು ಅದಕ್ಕೆ ಒಂದು ಆರು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಆರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಮತ್ತೆ ನಾವು ಇವಾಗ ಬೆಳಗ್ಗೆ ಎಲ್ಲ ಬ್ಯುಸಿಯಾಗಿರುತ್ತೆ, ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು ನಾವು ಇದು ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬಾಣಲಿಗೆ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಇವಾಗ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಒಂದು ಅರ್ಧ ಸ್ಪೂ ಒಂದು ಸ್ಪೂನು, ಕ ಕಡಲೆಬೇಳೆ ಒಂದು ಸ್ಪೂನು ಹಾಕ್ಕೊಂಡು ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ಇವಾಗ ಮೊದಲಿಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕ ಸಾಸಿವೆ ಕರ್ಬೇವಿನ ಸೊಪ್ಪೆಲ್ಲ ಸಿಡ್ದಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡಿದ್ದಾದಮೇಲೆ ಹಸಿಮೆಣ್ಸಿನ್ಕಾಯಿ ಕೂಡ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಾದರೆ ಸಾಕಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಶುಂಠಿ ತುರಿದು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸ್ವಲ್ಪ ಶುಂಠಿನ ತುರಿದು ಹಾಕ್ಕೊಂಡಿದ್ದೀನಿ. ಶುಂಠಿ ತುರಿದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಬೇಕಿದು. ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗ್ತಾ ಇರಲಿ ಇದು. ನಮ್ಮ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ನೋಡ್ತಿರೋರು ಫಸ್ಟ್ ಟೈಮ್ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಒಳ್ಳೆ ಕಮೆಂಟ್ಸ್ ಮಾಡಿ. ನಮ್ಮ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ದರೆ ನನಗೆ ದಯವಿಟ್ಟು ತಿಳಿಸಿ, ತಿಳಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಇದು ನನ್ನ ಮೊದಲನೇ ವಿಡಿಯೋ ಮಾಡ್ತಿದ್ದೀನಿ. ನಾನೆಲ್ಲ ಮಾಡಿ ನಾನು ಮೊದಲನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದಂತ ಕೂಡ ನನಗೆ ಸರಿಯಾಗಿ ಗೊತ್ತಿಲ್ಲ, ಆದರೆ ಮಾಡ್ತಾಯಿದ್ದೀನಿ. ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ನೋಡಿ, ಇವಾಗ ನಾನು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಟೊಮೆಟೊ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನಾನು ಅರಿಶಿನ ಹಾಕೋದಿಲ್ಲ ಉಪ್ಪಿಟ್ಟಿಗೆ, ತರಕಾರಿ ಉಪ್ಪಿಟ್ಟಿಗೆ.
ಯಾವುದೇ ಉಪ್ಪಿಟ್ಟಿಗೂ ನಾನು ಅರಿಶಿನ ಹಾಕೋದಿಲ್ಲ, ನಾನು ಹಂಗೆ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಟೊಮೆ ಅರಿಶಿನ ಪುಡಿ ಹಾಕಿಲ್ಲ. ಕೆಲವರು ಅರಿಶಿನ ಹಾಕ್ತಾರೆ, ಹಾಕೋಬೋದು, ಹಾಕೋದಕ್ಕೆ ಹಾಕೋಬೋದು. ಮತ್ತು ಇದಕ್ಕೆ ನಾವು ಚಕ್ಕೆ ಲವಂಗ ಪುಡಿ ಕೂಡ ಹಾಕ್ಕೋಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ನಾನು ಬೀನ್ಸು, ಕ್ಯಾರೆಟು, ನೌಕಲು, ಕಾಲಿಫ್ಲವರು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟನ್ನು ಮರೆತು ಬಿಟ್ಟಿದ್ದೆ. ಕ್ಯಾರೆಟನ್ನು ಇವಾಗ ಸ್ವಲ್ಪ ಕಟ್ ಮಾಡಿ ತುರಿದು ಕಟ್ ಮಾಡಿ ಹಾಕ್ಕೊಳ್ತೀನಿ. ಎಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೆ. ತರಕಾರಿ ಕಟ್ ಮಾಡೋದೆಲ್ಲ ತೋರಿಸ್ಬೇಕಾದ್ರೆ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂತ ನಾನು ತೋರಿಸಿಲ್ಲ ತೋರಿಸ್ಲಿಲ್ಲ. ನೋಡಿ ಇವಾಗ ಎಲ್ಲನೂ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆನೇ ಎಲ್ಲ ಕ್ಲೀನಾಗಿ ಇಟ್ಕೊಂಡು ಮತ್ತೆ ಮಾಡ್ತಾಯಿದ್ದೀನಿ. ಇವಾಗ ಕ್ಯಾರೆಟ್ನ ತುರ್ಕೊಂಡು ಕ್ಯಾರೆಟ್ನ ಕಟ್ ಮಾಡಿ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಒಂದು ಕ್ಯಾರೆಟನ್ನು ಸಣ್ಣದೊಂದು ಕ್ಯಾರೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ತುಂಬ ಹಾಕ್ಬಿಟ್ರೆ ಸ್ವೀಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ತರಕಾರಿ ಎಲ್ಲ ಸ್ವಲ್ಪ ಒಂದು ಐವತ್ತು ಭಾಗ ಬೇಯೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಬಟಾಣಿ ಹಾಕ್ಕೋಬೇಕಾಗುತ್ತೆ. ಬಟಾಣಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಬಟಾಣಿ ಹಾಕ್ತಾಯಿದ್ದೀನಿ. ಇದು ಹಸಿ ಬಟಾಣಿ, ನಾವು ಡಿಮಾರ್ಟಿಂದ ತಂದಿರೋದು, ಇದು ಪಾಕೆಟ್ ತಂದಿರೋದು. ಹಸಿ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇವಾಗ ಹಸಿ ಬಟಾಣಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ತಿರುಗಿಸ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ತಾ ಇದೆ. ಫ್ರೈ ಆಗ್ತಾ ಇದೆ. ಇವಾಗ ನಾವು ಫ್ರೈ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ನೀರು ಹಾಕ್ಕೊಳ್ಳೋಣ. ನಾನೊಂದು ಅರ್ಧ ಕೆ ಜಿಯಷ್ಟು ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿ ಅಷ್ಟು ರವೆಗೆ ನಾನು ಒಂದು ಮೂರು ಬಟ್ಲು, ಒಂದು ಬಟ್ಲು ರವೆಗೆ ನಾವು ಮೂರು ಬಟ್ಲು ನೀರು ಹಾಕ್ಕೋಬೇಕಾಗುತ್ತೆ. ಒಂದು ರ ಒಂದು ಭಾಗ ರವೆ ಯಾವುದೇ ಅಳತೆಯಲ್ಲಿ ತಗೊಂಡ್ರು ಒಂದು ಪ್ರಮಾಣ ರವೆ ಹಾಕಿದಾಗ ನಾವು ಮೂರು ಪ್ರಮಾಣ ನೀರು ಹಾಕಿದಾಗ ಚೆನ್ನಾಗಿ ಬರುತ್ತೆ. ನಾನೊಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಜಾಸ್ತಿ ಹಾಕಿದ್ದೀನಿ, ಸ್ವಲ್ಪ ತೆಳುವಾಗಿರಲಿ ಉಪ್ಪಿಟ್ಟು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಾಡಿ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಬಿಡೋಣ. ಹಾಕ್ಕೊಂಡು ನಾವು ಸ್ವಲ್ಪ ಚೆನ್ನಾಗಿ ಕುದಿಯೋ ತನಕ ಬಿಡೋಣ. ಬೇಕಾಗಿದ್ದರೆ ನೀವು ಪಕ್ಕದಲ್ಲಿ ನೀರನ್ನು ಕೂಡ ಕುದಿಸ್ಕೊಂಡು ಹಾಕ್ಕೋಬೋದು. ಕುದಿಸಿ ಹಾಕ್ಕೊಂಡಾಗ ಬೇಗನೆ ಹಾಕ್ಬಿಡುತ್ತೆ. ಅದಕ್ಕೆ ಬದಲು ನಾವು ರವೆನ ಹುರ್ಕೋಬೇಕಾದ್ರೆ ನಾವು ನೀರನ್ನು ಪಕ್ಕದಲ್ಲಿ ಕುದಿಸ್ಕೊಂಡಿದ್ರೆ ನಾವೆಲ್ಲ ಒಗ್ಗರಣೆ ರವೆ ಜೊತೆಗೆ ಹಾಕ್ಕೊಂಡು ನಾವು ನೀರು ಹಾಕ್ಕೊಂಡು ನಾವು ಉಪ್ಪಿಟ್ಟನ್ನ ನಾವು ಮಿಕ್ಸ್ ಮಾಡಿಕೊಂಡ್ರು ಆಗುತ್ತೆ. ಇವಾಗ ನೋಡಿ ರವೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಧಾನಕ್ಕೆ ನೋಡಿಕೊಂಡು ಶಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೋಬೇಕಾಗುತ್ತೆ. ಜೋರು ಊರಿನಲ್ಲಿದ್ದರೆ ಇದು ಸಿಡಿದು ಬಿಡುತ್ತೆ. ದೂರ ನಿಂತ್ಕೊಂಡು ಮಾಡಿ, ಇದು ಉದ್ದದ ಸ್ಪೂನಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ರವೆ ಎಲ್ಲ ಸಿಡಿದ್ಬಿಟ್ಟು ಕೈಯೆಲ್ಲ ಬೊಬ್ಬೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ನನಗೂ ಒಂದ್ಸರಿ ಬೊಬ್ಬೆ ಬಂದಿತ್ತು, ಅದಕ್ಕೋಸ್ಕರ ನನ್ನ ಅನುಭವನ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡಿದ್ದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಐದು ನಿಮಿಷ ನಾವು ಮುಚ್ಚಳ ಮುಚ್ಚಿಟ್ಬಿಟ್ರೆ ರವೆ ಕ್ಲೀನಾಗಿ ಬೆಂದ್ಕೊಬಿಡುತ್ತೆ. ನೋಡಿ ಚೆನ್ನಾಗಿ ತಿರುಗಿಸ್ಕೋಬೇಕಾಗುತ್ತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ, ಉಪ್ಪೆಲ್ಲ ಸರಿಯಾಗಿದೆಯಾ ಅಂತ ಇವಾಗಲೇ ನೋಡ್ಕೊಬಿಡ್ಬೇಕಾಗುತ್ತೆ. ನೋಡಿಕೊಂಡು ಇವಾಗ ನಾವು ಸ್ವಲ್ಪ ತೆಳುವಾಗಿರೋದ್ರಿಂದ ರವೆ ಎಷ್ಟು ಕುದಿಯೋ ಥರ ಕಾಣ್ತಿದೆ. ಇವಾಗ ಅದು ಬೆಂದ ಮೇಲೆ ರವೆ ಒಂದು ಐದು ನಿಮಿಷ ಆದಮೇಲೆ ಕರೆಕ್ಟಾಗಿ ಆಗಿಬಿಡುತ್ತೆ. ಶಿಮ್ಮಲ್ಲಿ ಫುಲ್ ಶಿಮ್ಮಲ್ಲಿ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದು ಮಾಡಬೇಕು.
ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆವಾಗ ನಾವು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನೋಡಿ ಇವಾಗ ಮುಚ್ಚಳ ಮುಚ್ತಾ ಇದ್ದೀನಿ. ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ. ಮುಚ್ಚಳ ಬಿಟ್ಬಿಟ್ರೆ ನಾವು ಬೇರೆ ಕೆಲಸಗಳು ಮಾಡ್ಕೊಳ್ತಾ ಇದ್ದೀನಿ. ಬೇರೆ ಕೆಲಸ ಇದೆ, ಇನ್ನು ಮನೇಲಿ ಕೆಲಸ ಎಲ್ಲ ಫುಲ್ ಇದೆ, ಅದೆಲ್ಲ ಹಾಕೋದಕ್ಕೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಇವತ್ತಿಗೆ ನಾನು ಇಷ್ಟು ವಿಡಿಯೋ ಮಾಡ್ತಿದ್ದೀನಿ. ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಉಪ್ಪಿಟ್ಟಾಗಿದೆ. ಇವಾಗ ನೀವು ನೋಡಿ, ನೀವು ಮನೇಲಿ ಗೊತ್ತಿಲ್ಲದೆ ಇರೋರು ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು. ಗೊತ್ತಿಲ್ಲದೆ ಇರೋ ಹೆಣ್ಮಕ್ಳು ಮತ್ತು ಮಾಡೋದಕ್ಕೆ ಗೊತ್ತಿಲ್ಲದೆ ಇರೋರು ಅಳತೆ ಪ್ರಮಾಣ ನೋಡಿಕೊಂಡು ಮಾಡ್ಕೊಳ್ಳಿ. ನಮ್ಮ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಮತ್ತು ಫಸ್ಟ್ ಟೈಮ್ ಇಲ್ಲ, ನಾನು ಫಸ್ಟ್ ಟೈಮೇ ವೀಡಿಯೋ ಮಾಡ್ತಿದ್ದೀನಿ. ನಮ್ಮ ವೀಡಿಯೋನ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನ ಹಳೆ ಚಾನಲ್ಗೆ ಹೆಲ್ಪ್ ಮಾಡಿದ ಹಾಗೆ ಇದಕ್ಕೂ ಹೆಲ್ಪ್ ಮಾಡಿ. ನಮಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ವೀಕ್ಷ.